Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸ್ವಾಭಿಮಾನಿ ಸ್ವಾಭಿಮಾನಿ ಸ್ವಾಭಿಮಾನ ಬಂದು ಆ ಸ್ವಾಭಿಮಾನ ಬಿಟ್ಟು ಆ ಅಮ್ಮನ್ನ ಬೈತಿದ್ದವರು ಅವ್ರ ಮನೆ ಬಾಗಿಲು ಹೋಗಿ ಬೇಡ್ಕೊಂಡ್ರಲ್ಲ, ಇದು ಒಂದು ಗಂಡತನಲ್ಲ. ಪಾರ್ಟಿ ಆಫೀಸಿಗೆ ಬಂದಿದ್ರು. ಆ ಫೋಟೋ ಇನ್ನೂ ಬೇಕಾ ನನ್ನ ಹತ್ರ ಇದೆ, ನನ್ನ ಫೋನಲ್ಲಿದೆ, ತಗೊಳ್ಳಿ. ನಾವೆಲ್ಲ ಒಗ್ಗೂಡಿ ಅವತ್ತು ಕುಮಾರಸ್ವಾಮಿಗೆ ಇವರು ಚೆಲುವರಾಯಸ್ವಾಮಿ ಪಾರ್ಟಿ ಮತ್ತು ನಾವು ಹೆಂಗಸ್ರಿಂದಲೇ ಸುಮಲತಾ ಗೆಲ್ತಿರ್ಲಿಲ್ಲ. ಜೋಡತ್ತು ಜೋಡತ್ತು ಅಂತ ಬೈದು ಬೈದು ಕುಮಾರಸ್ವಾಮಿ ಅವ್ರನ್ನ ಗೆಲ್ಸಿದ್ರು. ಇವತ್ತು ಕುಮಾರಸ್ವಾಮಿ ಅವ್ರ ಮನೆಗೆ ಹೋಗಿ ಸುಮಲತನ ಮಾತಾಡಿಸಿ ನಮ್ಗೆ ಹೆಲ್ಪ್ ಮಾಡಿ, ನಾವು ಇದು ನಾನು ಕಾಂಗ್ರೆಸ್ ಇದರಿಂದ ನಿಂತಿದ್ದೀನಿ, ಪಕ್ಷದಿಂದ ನಿಂತು ಹೆಲ್ಪ್ ಮಾಡಿದ್ದಲ್ಲ, ಅವ್ರಿಗೆ ಮಾನ ಮರ್ಯಾದಿಲ್ವಾ? ಆಯಮ್ಮನ ಮಾನ ಮರ್ಯಾದಿಲ್ವಾ? ಅಂದ್ರೆ ಅವತ್ತು ನಾವು ಸಹಾಯ ಮಾಡಿಲ್ವಾ ಅವ್ರಿಗೆ? ಸಂಬಂಧ ಇಲ್ವಾ? ಸಂಬಂಧ ಇಂದಾನೆ ಓಟ್ ಕೊಟ್ಟಿದ್ವು ಅವ್ರಿಗೆ ನಾವು. ಯಾಕೆ ಬರ್ಬೇಕಾಯ್ತು? ಆ ಯಮ್ಮ ಗೆದ್ದವಳು ಒಂದು ದಿವಸನೂ ಯಾರ ಮನೆ ಬಾಗಿಲ್ಗಾರ ಇವು ನಮಗೆ ಓಟ್ ಕೊಟ್ಟು, ಅದೇ 98ರಲ್ಲಿ ಅಂಬರೀಷ್ ಗೆದ್ರು. ನಮ್ಮನೆಯಿಂದ 15 ದಿವಸ ಊಟ ಹೊತ್ತಿದ್ದೀನಿ ನಾನು. ಅದು ಇವನು ಅಂಕೇಗೌಡನೇ ಸಾಕ್ಷಿ ಅದಕ್ಕೆ. ಆಟೋದಲ್ಲಿ ತಗೊಂಡೋಗೋನು. ಆ ಯಪ್ಪ ಗೆದ್ದ ಮೇಲೆ ಸದ್ದಿಯಿಂದ ಬಂದು ಮನೆಗೆ ಬಂದು ನನ್ನನ್ನು ಮಾತಾಡ್ಸ್ಕೊಂಡು thanks ಹೇಳ್ಬಿಟ್ಟು ಹೋದ್ರು. ಈ ಅಮ್ಮ ಗೆದ್ದ ಮೇಲೆ ಒಂದು ದಿವಸ ನೋಡಿ ಯಾರೋ ನಾಗಮಂಗಲಕ್ಕೆ ಬಂದಿದ್ದಾರ? ಯಾರಿಗಾರ ಮುಖ ತೋರಿದ್ದಾರ ಗೆದ್ದ ಮೇಲೆ? ನಾನು ತಟ್ಟಳ್ಳಿ ಬಾರೆಗೆ ಹೋಗಿ ರಾತ್ರಿ 8 ಗಂಟೆಗೆ 6 ಆಗೋಂಗೆ ಕರ್ಕೊಂಡ್ಬಂದಿದ್ದೀನಿ ಸುಮಲತನ. ನಮಗೆ ಬೇಜಾರಾಗೋದಿಲ್ವಾ? ಒಬ್ಳು ಹೆಣ್ಣಾಗಿ ಇವಳು ಹೆಂಗಸರನ್ನ ಸಹಾಯ ಮಾಡದೆ ಹೋಗ್ಬಿಟ್ಟು ಅವ್ರ ಹತ್ರ ಅಧಿಕಾರದ ಆಸೆಗೋಸ್ಕರ ಅವ್ರ ಹತ್ರ ಹೋಗಿ ಇವ್ರು ನಿಂತವರೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನಾನು ಬಿಜೆಪಿ ಸರ್ಕೊಂಡು ಮಾನ ಮರ್ಯಾದಿಲ್ವಾ ಯಮ್ಮನ್ಗೆ? ಹೌದು, ಅವತ್ತು ಕಾಂಗ್ರೆಸ್ ಇಲ್ಲದೆ ಇರೋ ಸುಮಲತಾ ಗೆಲ್ತಿರ್ಲಿಲ್ಲ, ಕಾಂಗ್ರೆಸ್ ಇಂದನೇ ಸುಮಲತಾ ಗೆದ್ದಿದ್ದು. ಗೌಡ, ತಾಲೂಕು ಲೀಡ್ರು ಕಾಂಗ್ರೆಸ್.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.